ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ನೆಚ್ಚಿನ yathish kannadiga. ಇವತ್ತು ಭಾನುವಾರ, ಎಲ್ಲರೂ ನಿಧಾನಕ್ಕೆ ಎದ್ದೊಳ್ತಾರೆ, ಡ್ಯೂಟಿ ರಜಾ ಅಂತ. ನನಗೆ ಇವತ್ತು ಭಾನುವಾರ, ಇವತ್ತು ಡ್ಯೂಟಿ ಬಂದಿದೆ. ಅದು SRS ಬೆಟ್ಟಕ್ಕೆ ಪಿಕಪ್ ಹೋಗ್ತಾ ಇದ್ದೀನಿ. SRS ಬೆಟ್ಟ ಅಂದರೆ ಖುಷಿ, ಯಾಕಂದರೆ ನಮ್ಮ ಮನೆ ದೇವರು ಅದೇ. ಅದಕ್ಕೋಸ್ಕರ ಖುಷಿ ಖುಷಿಯಿಂದ ಬೇಗ ಬೇಗ ರೆಡಿಯಾಗಿ ಬೇಗ ಬೇಗ ಪಿಕಪ್ ಪಾಯಿಂಟ್ಗೆ ಹೋಗ್ತಾ ಇದ್ದೀನಿ ಗೈಸ್. ಎಲ್ಲಾರ್ದು ಕಾಫಿ ಆಯ್ತಾ ಗೈಸ್? ನಂದು ಇನ್ನ ಕಾಫಿ ಆಯಿತು, ತಿಂಡಿ ತಿಂದಿಲ್ಲ. ತಿಂಡಿ ತಿನ್ಕೊಂಡು ಒಂದೇ ಸತಿ ಪಿಕಪ್ ಪಾಯಿಂಟ್ಗೆ ಹೋಗ್ತೀನಿ. ಪಿಕಪ್ ಮಾಡ್ಕೊಂಡು SRS ಬೆಟ್ಟ ಹೋಗ್ಬೇಕು, ಹೋಗ್ತೀನಿ. ಹಂಗೆ ವಿಡಿಯೋ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ ಗೈಸ್. ಗೈಸ್, ಪಿಕಪ್ ಪಾಯಿಂಟ್ ಬಂದಿದ್ದೀನಿ. ಒಂದು 10 ನಿಮಿಷ ವೆಯ್ಟ್ ಮಾಡಿ ಬರ್ತೀನಿ ಅಂತ ಕಸ್ಟಮರ್ ಅಂದಿದ್ದಾರೆ. ಗೈಸ್, ಇವತ್ತು ವಿಶೇಷ ದಿನ. ಏಕೆಳೆ ನಮ್ಮ ಕರಾಟೆ ಕಿಂಗು ಆಟ ರಾಜ ಶಂಕರ್ನಾಗ್ ಸರ್ ಬರ್ತಡೇ ಇವತ್ತು. ಇವತ್ತೆಲ್ಲೂ ಅಲ್ಲೆಲ್ಲೂ ಆಟೋ ಸ್ಟ್ಯಾಂಡಲ್ಲಿ ಆಟೋ ಡ್ರೈವರ್ಗಳು ಹಬ್ಬ ಇವತ್ತು. ಆಟೋ ಡ್ರೈವರ್ಗಳಿಗೆ ನಮ್ಮ ಕರಾಟೆ ಕಿಂಗ್ ಶಂಕರಣ್ಣವರು ಬರ್ತಡೇ ಇರೋದ್ರಿಂದ ಎಲ್ಲ ಕಡೆನೂ ಜೋರಾಗೆ ಮಾಡ್ತಾರೆ. ಶಂಕರ್ನಾಗ್ ಬರ್ತಡೇ ದಿವಸ ಎಲ್ಲ ಕಡೆನೂ ಚೆನ್ನಾಗಿ ಮಾಡ್ತಾರೆ. ಗೈಸ್, ನಂದು ತಿಂಡಿ ಆಯಿತು. ತಿಂಡಿ ತಿಂದು ಪಿಕಪ್ ಪಾಯಿಂಟ್ ಬಂದಿದ್ದೀನಿ. ಒಂದು 10 ನಿಮಿಷ ವೆಯ್ಟ್ ಮಾಡಿದ್ರೆ ಬರ್ತಾರೆ ಕಸ್ಟಮರ್, ಕರ್ಕೊಂಡು ಹೊರಡಬೇಕು ಗೈಸ್. ಗೈಸ್, ಬಂದಿದ್ದಾಯಿತು. ಈಗ SRS ಬೆಟ್ಟಕ್ಕೆ ಬಂದಿದ್ದೀವಿ. ಮೇಲ್ಗಡೆ ಗಾಡಿ ಬಿಡ್ತಾ ಇಲ್ಲ, ಮೇಲ್ಗಡೆ ಗಾಡಿ ಎಲ್ಲ ಜಾಸ್ತಿ ಇದೆ ಅಂತ ಹೇಳಿ ಕೆಳಗಡೆನೇ ಹಾಕ್ಬೇಕು, ಕೆಳಗಡೆಯಿಂದನೇ ನಡ್ಕೊಂಡು ಹೋಗ್ಬೇಕು. ನೋಡಿ, ಈಗ ಅಲ್ಲಿ ಅಷ್ಟು ತುದಿಗೆ ಹೋಗ್ಬೇಕೀಗ, ಬೆಟ್ಟ ಹತ್ಬೇಕೀಗ. ಅಲ್ಲಿ ನೋಡಿ, ತೋರಿಸ್ತಾ ಇದೀನಿ ನೋಡಿ, ಜನ ಎಲ್ಲ ಅಲ್ಲಿ ಎಷ್ಟೊಂದು ಜನ, ಸಿಕ್ಕಾಪಟ್ಟೆ ಜನರು ಇದ್ದಾರೆ ಗೈಸ್ ಇವತ್ತು. ಗೈಸ್, ಇದು ಎಂಟ್ರೆನ್ಸ್. ಈಗ ಇಲ್ಲಿಂದ ಹತ್ಬೇಕು ಈಗ. ಗೈಸ್, ಬೆಟ್ಟ ಅರ್ಧ ಹತ್ತಿದಾಯ್ತು. ಇಲ್ಲಿಂದ ಆಚೆಗೆ ಸಿಕ್ಕಾಪಟ್ಟೆ ಕಷ್ಟ ಇದೆ ನೋಡಿ. ಇಲ್ಲಿಂದ ಇಲ್ಲಿವರೆಗೂ ಒಂದು ಸ್ವಲ್ಪ ಆಗಿತ್ತು, ಇಲ್ಲಿಂದ ಆಚೆಗೆ ಸಿಕ್ಕಾಪಟ್ಟೆ ಕಷ್ಟ ಐತೆ. ನೀರು ಕೆರೆ ಇದೆ, ತುಂಬ ಚೆನ್ನಾಗಿದೆ ಗೈಸ್.
ಶಿವಂಗಿ.
ಅದು ಹಿಡಿಯೋಕ್ಕಾಗಲ್ಲ.
ಇಲ್ಲ ಇಲ್ಲ.
ಗಾಯ್ಸ್, ಫೈನಲಿ ಬಂದು ದೇವಸ್ಥಾನಕ್ಕೆ. ಸಿಕ್ಕಾಪಟ್ಟೆ ರಶ್ಶು, ಜನ ಸಾಗರ. ಭಾನುವಾರ ಇರೋದು ಬೇರೆ, ಕಾರ್ತಿಕ್ ಮಾಸ ಬೇರೆ, ಸಿಕ್ಕಾಪಟ್ಟೆ ರಶ್ ಇದೆ ನೋಡಿ. ಇಷ್ಟು ಜನ ಇದ್ದಾರೆ ಒಳಗಡೆ, ತುಂಬ ಜನ ಇದ್ದಾರೆ ನೋಡಿ. ಒಳಗಡೆನೂ ತುಂಬ ಜನ ಇದ್ದಾರೆ. ಇನ್ನೂ ಬರ್ತಾನೆ ಇರ್ತಾರೆ ಜನ. ಗಾಯ್ಸ್, ಬೆಟ್ಟ ಹತ್ತಿದಾಯ್ತು, ಇಳಿದಿದ್ದಾಯ್ತು. ಫುಲ್ ಟೈಮ್ ಸುಸ್ತಾಗ್ಬಿಡ್ತು. ಒಂದು ಎಳ್ನೀರು ಕುಡ್ಕೊಂಡು, ಒಂಚೂರು ಮುರಿ ತಿನ್ಕೊಂಡು ಹೋಗ್ತಾ ಇದ್ವಿ. ಕಾರ್ ಹತ್ರ ಹೋಗ್ತಾ ಇದೀನಿ ಪಾರ್ಕಿಂಗ್. ಗಾಯ್ಸ್, ಇವಾಗ ಪ್ರಸಾದ ತಿನ್ನೋ ಟೈಮು. ಅನ್ನ, ಮಜ್ಜಿಗೆ, ಅನ್ನ, ಸಾಂಬಾರು, ಪಾಯಸ, ದೇವ್ರ ಪ್ರಸಾದ ಕಣ್ಗೊತ್ಕೊಂಡು ತಿನ್ನೋದಷ್ಟೆ.
ಆ ಕತೆಗಳೆಲ್ಲ ಕಣ್ಣ ತುಂಬಿ ನೀರಾಗಿವೆ. ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು. ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.
ಗಾಯ್ಸ್, ದರ್ಶನ ಚೆನ್ನಾಗಾಯ್ತು. ಕಸ್ಟಮರ್ನ ಡ್ರಾಪ್ ಮಾಡಿದ್ದಾಯ್ತು. ರಿಟರ್ನ್ ಈಗ ಮನೆಗೆ ಹೋಗ್ತಾ ಇದ್ದೀನಿ. ಬೆಂಗಳೂರು ಯೂನಿವರ್ಸಿಟಿ ಒಳಗಡೆ ಹೋಗ್ತಾ ಇದ್ದೀನಿ ಈಗ ಮನೆಗೆ. ಫುಲ್ಲು ಬಿಸಿಲು ಸಿಕ್ಕಾಪಟ್ಟೆ ಇದೆ. ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ತೆ, ಬರ್ತೇನೆ.